ಹುಬ್ಬಳ್ಳಿಧಾರವಾಡಪೊಲೀಸ್ ಕಮೀಷನರ್ ಶಶಿಕುಮಾರ್ ಹೇಳಿಕೆ. ಪೂಜಾರಿ ದೇವೇಂದ್ರಪ್ಪ ಅವರ ಹತ್ಯೆ ಪ್ರಕರಣ ತನಿಖೆಗೆ ಪ್ರತ್ಯೇಕ ತಂಡ ರಚನೆ. ಎಪಿಎಂಸಿ ಎದುರಿನ ಶ್ರೀ ವೈಷ್ಣೋದೇವಿ ಮಂದಿರದ ಮುಖ್ಯ ಧರ್ಮದರ್ಶಿ ಪೂಜಾರಿ ದೇವೇಂದ್ರಪ್ಪ ಅವರ ವನಹಳ್ಳಿ ಹತ್ಯೆ ಪ್ರಕರಣದಲ್ಲಿ ಹಂತಕನ ಬಂಧನಕ್ಕೆ 8 ತಂಡವನ್ನ ರಚಿಸಲಾಗಿದೆ. ಡಿಸಿಪಿ ನೇತೃತ್ವದಲ್ಲಿ ಪ್ರತ್ಯೇಕ ತಂಡವನ್ನ ರಚಿಸಲಾಗಿದೆ. ಆದಷ್ಟು ಬೇಗ ಆರೋಪಿಯನ್ನ ಬಂಧಿಸುತ್ತೇವೆ. ಮಾಟ ಮಂತ್ರದ ಹಿನ್ನೆಲೆಯಲ್ಲಿ ಕೊಲೆ ಮಾಡಿರುವ ವಿಚಾರದ ಬಗ್ಗೆ ನಿಖರ ಕಾರಣ ಇನ್ನೂ ತಿಳಿದು ಬಂದಿಲ್ಲ. ಮೃತ ದೇವೇಂದ್ರಪ್ಪ ಅವರು ನವನಗರದ ವೈಷ್ಣೋದೇವಿ ದೇವಸ್ಥಾನ, ನರೇಂದ್ರ ಬಳಿಯ ಯಲ್ಲಮ್ಮ ದೇವಸ್ಥಾನದ ಪೂಜಾರಿಯಾಗಿದ್ರು. ದೇವೇಂದ್ರಪ್ಪ ಬಳಿ ಸಮಸ್ಯೆ ಹೇಳಿಕೊಂಡು ಹತ್ತಾರು ಜನ ಬರ್ತಿದ್ರು. ಅವರಿಗೆ ಪರಿಹಾರದ ಸೂತ್ರಗಳನ್ನ ಹೇಳುತ್ತಿದ್ರು ಎನ್ನಲಾಗಿದೆ. ಪುತ್ರ ಅಮೆರಿಕದಲ್ಲಿದ್ದಾರೆ, ಮಂಗಳವಾರ ಹುಬ್ಬಳ್ಳಿಗೆ ಬರುತ್ತಾರೆ. ಕುಟುಂಬದ ಸದಸ್ಯರು ಯಾವಾಗ ಮರಣೋತ್ತರ ಪರೀಕ್ಷೆ ಮಾಡಲು ಹೇಳುತ್ತಾರೆ, ಆಗ ಮಾಡಿಸಿಕೊಡ್ತೇವೆ. ಸ್ವಗ್ರಾಮ ಕುಸುಗಲ್ನಲ್ಲಿ ಮಂಗಳವಾರ ಅಂತ್ಯಕ್ರಿಯೆ ನಡೆಯುವ ಸಾಧ್ಯತೆಗಳಿವೆ ಎಂದು ತಿಳಿಸಿದ್ದಾರೆ.
ಹೇಳ ಹುಬ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯ APMC police ಠಾಣಾ ಸರಹದ್ದಿನಲ್ಲಿ ನಿನ್ನೆ ನಡೆದಂಥ ಒಂದು ಕೊಲೆ ಪ್ರಕರಣ ಏನಿತ್ತು, ಆ ಕೊಲೆ ಪ್ರಕರಣದ ತನಿಖೆಯನ್ನು ಅತ್ಯಂತ ಗಂಭೀರವಾಗಿ ಸಮಗ್ರವಾಗಿ ಮಾಡುವಂಥ ಕೆಲಸ ನಮ್ಮ ಅಧಿಕಾರಿ ಸಿಬ್ಬಂದಿಗಳು ಎಲ್ಲ ಮಾಡ್ತಾಯಿದ್ದೀವಿ. ಆದಷ್ಟು ಬೇಗ ಯಾರು ಈ ಕೃತ್ಯಕ್ಕೆ ಕಾರಣ ಆಗಿದ್ದಾರೆ ಆ ಆರೋಪಿಯನ್ನು ಮತ್ತು ಯಾವ ಉದ್ದೇಶಕ್ಕೆ ಈ ಕೊಲೆ ಆಯಿತು ಅನ್ನುವಂಥದ್ದನ್ನು ಪತ್ತೆ ಮಾಡ್ತಾರೆ.
ಈಗ ಆಸ್ತಿ ವಿಚಾರ ಅಥವಾ ಬ್ಲ್ಯಾಕ್ ಮ್ಯಾಜಿಕ್ ಏನಾದರೂ ಸರ್ ಇದರಲ್ಲಿ?
ಇಲ್ಲ, ನಿರ್ದಿಷ್ಟವಾಗಿ ನಮಗಂತೂ ಇನ್ನೂ ಯಾವುದೇ ಸ್ಪೆಸಿಫಿಕ್ ಲೀಡ್ ಅಂತ ಇಲ್ಲ. ಎಲ್ಲ ಕಾಂಪ್ರಹೆನ್ಸಿವ್ ಇನ್ವೆಸ್ಟಿಗೇಷನ್ ಮಾಡ್ತಾಯಿದ್ದೀವಿ. ಅವ್ರದ್ದು ಮಾಡ್ತಾಯಿದ್ದಿದ್ದು ಪೂಜೆ ಮತ್ತು ಕೆಲವು ಹೇಳಿಕೆಗಳನ್ನು ಇದು ಮಾಡೋದು ಮತ್ತು ಸಮಸ್ಯೆಗಳನ್ನು ಕೇಳಿ ಬಂದವರಿಗೆ ಪರಿಹಾರ ಒದಗಿಸ್ಕೊಡುವಂಥದ್ದು. ಇವರು ವೈಷ್ಣೋದೇವಿ ಮತ್ತು ಧಾರವಾಡದಲ್ಲಿ ಯಲ್ಲಮ್ಮ ದೇವಿ ಅದರ ಆರಾಧಕರಾಗಿರ್ತಾರೆ ಇವರು. ಹಂಗಾಗಿ ಭಕ್ತರು ಮತ್ತು ಅವ್ರ ಹತ್ರ ಬರ್ತಿದ್ದಂಥವ್ರು, ಅವ್ರದ್ದು ಬೇರೆ ಯಾವುದೇ ಒಂದು ಅವರ ಹತ್ತಿರದಲ್ಲಿ ಇದ್ದಂಥವ್ರು ಪ್ರತಿಯೊಬ್ಬರೂ ಸೇರಿದಂತೆ ಸಮಗ್ರವಾಗಿ ಎಲ್ಲರನ್ನೂ ವಿಚಾರಣೆ ಮಾಡುವಂಥ ಕೆಲಸ ಮಾಡ್ತಿದ್ದೀವಿ. ಆದಷ್ಟು ಬೇಗ ಆರೋಪಿಯನ್ನು ಪತ್ತೆ ಮಾಡುವಂಥ ಕೆಲಸ ಮಾಡಲಾಗಿದೆ.
ಪೋಸ್ಟ್ ಮಾರ್ಟಮ್ ಯಾವಾಗ ಸರ್?
ಈಗ ಅವರ ಮಗ ಒಬ್ಬರು US ಅಲ್ಲಿದ್ದಾರೆ. ಹಂಗಾಗಿ ಅವ್ರು ನಾಳೆ ಬೆಳಗ್ಗೆ ಬರೋರಿದ್ದಾರೆ. ಸೊ ಪೋಸ್ಟ್ ಮಾರ್ಟಮ್ ಮಾಡಿಬಿಟ್ಟು ಇವತ್ತು ಅವ್ರದ್ದು ಸ್ವಗ್ರಾಮ ಏನಿದೆ ಅಲ್ಲಿಗೆ ಡೀಪ್ ಫ್ರೀಸರಲ್ಲಿ ತೊಗೊಂಡು ಹೋಗ್ತೀವಿ ಅಂತ ಹೇಳಿದ್ದಾರೆ. ಅದನ್ನು ಫೆಸಿಲಿಟೇಟ್ ಮಾಡ್ತಾರೆ.
ಇವತ್ತೇ ಆಗುತ್ತೆ ಸರ್ ಪೋಸ್ಟ್ ಮಾರ್ಟಮ್?
ಅದು ಅವರು ಡಾಕ್ಟರ್ ಡಿಸೈಡ್ ಮಾಡಬೇಕು ಮತ್ತು ಅವ್ರ ಫ್ಯಾಮಿಲಿಯವರು ಡಿಸೈಡ್ ಮಾಡಬೇಕು. ಯಾಕಂದರೆ ಮಗ ನಾಳೆ ಬರೋದ್ರಿಂದ ಯಾವಾಗ ಮಾಡಿಸ್ಬೇಕು ಅನ್ನುವಂಥದ್ದು ಅವ್ರು ಡಿಸಿಷನ್ ತೊಗೊಂಡ್ರೆ, ನಮ್ಮ ಅಂತೂ ನಮ್ಮ ಇನ್ಕ್ವೆಸ್ಟಿಗೆ ಮತ್ತು ಪೋಸ್ಟ್ ಮಾರ್ಟಮ್ ಟೀಮೆಲ್ಲ ರೆಡಿ ಇದೆ. ಅವ್ರು ಯಾವಾಗ ಹೇಳ್ತಾರೋ ಅವಾಗ ಮಾಡ್ತಾರೆ.
Thanks.
Okay.